ನಾಗರಿಕತೆಗೂ ಇತಿಮಿತಿ ಬೇಕು. ಪಶು, ಪ್ರಾಣಿ ಪಕ್ಷಿಗಳ ಸಹಿತ ಜೀವ ಸಂಕುಲಗಳ ನಾಶ ಮಾಡಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಅನುಷ್ಠಾನಕ್ಕೆ ಮುಂದಾಗಿರುವುದು ಅತ್ಯಂತ ಖಂಡನೀಯ ಎಂದು ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ಆಕ್ರೋಶ ವ್ಯಕ್ತಪಡಿಸಿದರು.
ಮೆಗಾವ್ಯಾಟಿನ ಒಂದು ಲೈನ್ ಹೋಯ್ತು ಅಂತಂದ್ರೆ ಒಂದು ಕಿಲೋಮೀಟರ್ಗೆ ಹದಿನಾಲ್ಕರಿಂದ ಇಪ್ಪತ್ತು ಎಕರೆ ಆ ಮನೆನೂ ಹೋಗುತ್ತೆ, ಜಮೀನು ಹೋಗುತ್ತೆ, ತೋಟನೂ ಹೋಗುತ್ತೆ, ತುಮಕೂರುವರೆಗೂ ಕೂಡ. ಯಾಕಂದ್ರೆ ಇದು ಬಹಳ ಜನಕ್ಕೆ ಕಲ್ಪನೆ ಇಲ್ಲ. ಇದು ಶಿವಮೊಗ್ಗ ಜಿಲ್ಲೆದು, ಅರಣ್ಯದ್ದು, ಹೊನ್ನಾವರದ್ದು, ಸಾಗರದ್ದು ಅಂತ ಯೋಚನೆ ಮಾಡಿದ್ದಾರೆ. ಈ ಹೈ ಟೆನ್ಷನ್ ಲೈನು ಬೆಂಗಳೂರುವರೆಗೂ ಹೋದ್ರೆ ಇಡೀ ಕರ್ನಾಟಕ ನಾಶ ಆಗುತ್ತೆ ಅನ್ನೋದನ್ನ ಗಮನಕ್ಕೆ ತರ್ತಾ ತಾವು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ.
ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರವಾಳ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ವಿರೋಧಿಸಿ ನಡೆಸುತ್ತಿರುವ ಹತ್ತನೇ ದಿನದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲ ಸೂಚಿಸಿ ಬಳಿಕ ಶಾಸಕ ದರ್ಶನ ಪುಟ್ಟಯ್ಯ ಅವರು ಮಾತನಾಡಿ, ಪಶ್ಚಿಮ ಘಟ್ಟಗಳಲ್ಲಿ ಕೈಗೊಳ್ಳಲಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿವರಗಳನ್ನು ಸರ್ಕಾರ ಸವಿಸ್ತಾರವಾಗಿ ಬಹಿರಂಗಪಡಿಸಬೇಕು. ಈ ಯೋಜನೆಯಿಂದ ಸಸ್ಯ ಪ್ರಾಣಿ ಸಂಕುಲ, ಜೀವ ವೈವಿಧ್ಯತೆ ನಾಶವಾಗುತ್ತದೆ ಸೇರಿದಂತೆ ರೈತರ ಎಷ್ಟು ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲಾಗುತ್ತದೆ ಎಂಬುದನ್ನು ತಿಳಿಸಬೇಕು ಎಂದು ಒತ್ತಾಯಿಸಿದರು.
ವಿರೋಧನ ವ್ಯಕ್ತಪಡಿಸಕ್ಕೆ ಮತ್ತೆ ನಿಮ್ಗಳ ಜೊತೆ ಕೈ ಜೋಡ್ಸಕ್ಕೆ ಇಲ್ಲಿಗೆ ಬಂದಿರೋದು. ಯಾಕೆ ಮಾಡಬಾರ್ದು ಅಂತೆಲ್ಲ ಮಾತಾಡಿದ್ದಾರೆ. ಏನು ಎರಡು ಸಾವಿರ ಮೆಗಾವ್ಯಾಟ್ ಎಲೆಕ್ಟ್ರಿಸಿಟಿ ಉತ್ಪನ್ನ ಮಾಡಕ್ಕೆ ಈ ಒಂದು ಪ್ರಾಜೆಕ್ಟ್ ಅನ್ನ ಸರ್ಕಾರಗಳು ಹಾಕೊಂಡಿರುವಂಥದ್ದು ನಿಮ್ಗೆ ಗೊತ್ತಿರೋ ವಿಷಯ. ಇದು ಮೊದಲನೇದಾಗಿ ಡೈರೆಕ್ಟ್ ಆಗಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಇದೆಯಲ್ಲ, ಸೆಕ್ಷನ್ ಟ್ವೆಂಟಿ ನೈನ್ ವಿರುದ್ಧವಾಗಿರೋಂಥ ಪ್ರಾಜೆಕ್ಟ್ ಇದು. ಅದಾದ ನಂತರ ಯಾವುದೇ ಫಾರೆಸ್ಟ್ ಅಥವಾ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ತಗೊಂಡಿರಲಿರುವಂಥ ಪ್ರಾಜೆಕ್ಟ್ ಇದು. ಸ ಸಾರ್ವಜನಿಕರು.
ಆಡಳಿತಕ್ಕೆ ಮತ್ತು ಅಧಿಕಾರಿಗಳಿಗೆ ಕಾಡನ್ನ ಉಳಿಸುವ ಪ್ರಜ್ಞೆ ಪ್ರತಿಜ್ಞೆ ಮಾಡುವ ಮನಸ್ಥಿತಿ ಬರಬೇಕು. ಕಾಡನ್ನು ಹೊಸದಾಗಿ ಬೆಳೆಸುವ ಭ್ರಮೆ ಬೇಡ ಎಂದ ಅವರು, ಬೃಹತ್ ಯೋಜನೆಯ ಹೆಸರಿನಲ್ಲಿ ಪರಿಸರ ನಾಶ ಮಾಡಿ ಮತ್ತೊಂದೆಡೆ ಪರಿಸರ ಸೃಷ್ಟಿಸಲು ಸಾಧ್ಯವಿಲ್ಲ ಎಂಬ ಅರಿವು ಅಗತ್ಯ ಎಂದರು. ಪ್ರತಿಭಟನೆಯಲ್ಲಿ ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರವಾಳ, ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ಕೆಳದಿ, ಪ್ರಮುಖರುಗಳಾದ ಗಣಪತಿ ಹೆನಗೆರೆ, ಅಖಿಲೇಶ್ ಚಿಪ್ಲಿ, ಪ್ರಸನ್ನ ಕೆರಕೈ, ರೈತ ಸಂಘದ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ ಮನೆಘಟ್ಟ, ಸ್ವಾಮಿಗೌಡರು, ಬಂಗಾರಮ್ಮ ಅಶೋಕ್, ಅಶೋಕ್ ಕಬಸೆ, ಶಿವು ಮೈಲಾರಕೊಪ್ಪ ಮೊದಲಾದವರು ಇದ್ದರು. Ravi, nine live news, Sagara.